The baking soda, ಅಡಿಗೆ ಸೋಡಾ. ಪ್ರಪಂಚದಲ್ಲಿ ಇದನ್ನು the first white powder ಅಂತ ಕರೀತಾರೆ. ಬೇಕಿಂಗ್ ಸೋಡಾವನ್ನು ಬಳಸದೇ ಇರುವ ಯಾವ ದೇಶವೂ ಕೂಡ ಭೂಮಿ ಮೇಲೆ ಇಲ್ಲ. ಎಲ್ಲರೂ ಕೂಡ ಬೇಕಿಂಗ್ ಸೋಡಾವನ್ನು ಬಳಸೇ ಬಳಸ್ತಾರೆ. ಅದರಲ್ಲೂ ಭಾರತ ದೇಶವೇ ಅತಿ ಹೆಚ್ಚು ಬೇಕಿಂಗ್ ಸೋಡಾವನ್ನು ಬಳಸುತ್ತಾ ಇರುವ ದೇಶ. ಎಲ್ಲ ರೀತಿಯ ಜಂಕ್ ಫುಡ್ಡಿಗೂ ಬೇಕಿಂಗ್ ಸೋಡಾ ಬೇಕು, ಬೇಕರಿ ಐಟಮ್ಸ್ಗಳಿಗೂ ಬೇಕಿಂಗ್ ಸೋಡಾ ಬೇಕು. ಸಾಕಷ್ಟು ಜನ ಇಡ್ಲಿ ದೋಸೆಗೂ ಬೇಕಿಂಗ್ ಸೋಡಾ ಹಾಕೇ ಹಾಕ್ತಾರೆ. ಅಷ್ಟೇ ಅಲ್ಲ, ಮೆಡಿಸಿನ್ಸ್ಗಳಿಗೂ ಬೇಕಿಂಗ್ ಸೋಡಾ ಬೇಕು. ಬೇಕಿಂಗ್ ಸೋಡಾ business ಇಲ್ಲದೆ ಭಾರತ ದೇಶ ಸ್ತಬ್ಧವಾಗುತ್ತೆ ಅಂತ ಹೇಳಿದರೂ ತಪ್ಪಾಗಲ್ಲ. ಇದನ್ನು ನೋಡೋದಕ್ಕೆ ಸಾಧಾರಣ ಬಿಳಿ ಪೌಡರ್ ಇದ್ದ ಹಾಗೆ ಇದೆ. ಇದನ್ನು ತಯಾರಿಸುವ ಒಂದು ಹಿಸ್ಟ್ರಿ ಕೇಳ್ಬಿಟ್ರೆ ನಿಜವಾಗ್ಲೂ ಶಾಕ್ ಆಗಿ ಬಿಡ್ತೀರಾ. ಈ ಒಂದು ಬೇಕಿಂಗ್ ಸೋಡಾವನ್ನು ಹೇಗೆ ತಯಾರು ಮಾಡ್ತಾರೆ, ಯಾವ್ದ್ರಲ್ಲಿ ತಯಾರು ಮಾಡ್ತಾರೆ ಅಂತ ಕಣ್ಣಾರೆ ನೋಡಿ ಮೈಯೆಲ್ಲ ರೋಮಾಂಚನವಾಗಿ ಬಿಡುತ್ತೆ. ಹಾಗಾದ್ರೆ ಬನ್ನಿ ಗೆಳೆಯರೆ, ಅಡಿಗೆ ಸೋಡಾ ಕಾರ್ಖಾನೆ ಒಳಗಡೆ ಹೋಗೋಣ. ಅಡಿಗೆ ಸೋಡಾ ಹೇಗೆ ತಯಾರು ಮಾಡ್ತಾರೆ ಅಂತ ಕಣ್ಣಾರೆ ನೋಡೋಣ. ಅಡಿಗೆ ಸೋಡಾ ತಯಾರಿಕೆಗೆ ಬೇಕಾಗಿರುವ ಮುಖ್ಯ ಪದಾರ್ಥಗಳು ಯಾವುದಪ್ಪ ಅಂತಂದ್ರೆ ಸೋಡಿಯಂ ಕಾರ್ಬೊನೇಟ್ ಮತ್ತು ಕಾರ್ಬನ್ ಡೈಆಕ್ಸೈಡ್. ಗೆಳೆಯರೆ, ಈಗ ನಿಮ್ಮ ತಲೆಯಲ್ಲಿ ಓಡುತ್ತಿರುವ ಒಂದು ದೊಡ್ಡ ಪ್ರಶ್ನೆ ಯಾವ್ದಪ್ಪ ಅಂತಂದ್ರೆ ಈ ಸೋಡಿಯಂ ಕಾರ್ಬೊನೇಟ್ ಎಲ್ಲಿ ಸಿಗುತ್ತೆ, ಹೇಗೆ ಸಿಗುತ್ತೆ ಅಂತ. ಭೂಮಿಯ ಒಳಗಡೆ ಅತ್ಯಂತ ವಿಶೇಷವಾಗಿರುವ ತುಂಬಾ ಸ್ಪೆಷಲ್ ಆಗಿರುವ ಒಂದು ಕಲ್ಲು ಸಿಗುತ್ತೆ. ಈ ಕಲ್ಲಿನ ಹೆಸರು ಟ್ರೋನಾ. ಈ ಒಂದು ಟ್ರೋನಾ ಕಲ್ಲಿನಲ್ಲಿ ನ್ಯಾಚುರಲ್ ಆಗಿ ಸೋಡಿಯಂ ಕಾರ್ಬೊನೇಟ್ ಮತ್ತು ಬೈಕಾರ್ಬೊನೇಟ್ ಮತ್ತು ನೀರು ಎಲ್ಲವೂ ಮಿಕ್ಸ್ ಆಗಿರುತ್ತೆ. ಈ ಒಂದು ಟ್ರೋನಾ ಕಲ್ಲುಗಳು factory ಗೆ ಬರುತ್ತೆ. factory ಗೆ ಬಂದ ಈ ಟ್ರೋನಾ ಕಲ್ಲುಗಳನ್ನು ನೇರವಾಗಿ ಕ್ರಷಿಂಗ್ ಮಷಿನ್ ಒಳಗಡೆ ಹಾಕ್ತಾರೆ. ಕ್ರಷಿಂಗ್ ಮಷಿನ್ಗಳು ಈ ಕಲ್ಲನ್ನು ಚೆನ್ನಾಗಿ ಕುಟ್ಟಿ ಕುಟ್ಟಿ ಪುಡಿ ಮಾಡುತ್ತೆ. ಈಗ ಟ್ರೋನಾ ಕಲ್ಲು ಚೆನ್ನಾಗಿ ಪುಡಿ ಪುಡಿಯಾಗಿದೆ. ಈ ಪುಡಿಯಲ್ಲೂ ಕೂಡ ಸೋಡಿಯಂ ಕಾರ್ಬೊನೇಟ್ ಇದೆ, ಸೋಡಿಯಂ ಬೈಕಾರ್ಬೊನೇಟ್ ಇದೆ ಮತ್ತು ನೀರಿದೆ. ಪುಡಿಯನ್ನು ಚೆನ್ನಾಗಿ ಬಿಸಿ ಮಾಡ್ತಾರೆ. ಪುಡಿಯಲ್ಲಿ ಇರುವ ನೀರಿನ ಅಂಶ ಆವಿಯಾಗಿ ಹೊರಗಡೆ ಹೋಗುತ್ತೆ. ಬೈಕಾರ್ಬೊನೇಟ್ ಬಿಸಿಗೆ ರಿಯಾಕ್ಟ್ ಆಗಿ ಸೋಡಿಯಂ ಕಾರ್ಬೊನೇಟ್ ಆಗಿ ಬದಲಾಗುತ್ತೆ. ಇನ್ನು ಉಳಿದ ನ್ಯಾಚುರಲ್ ಆಗಿ ಇರುವ ಸೋಡಿಯಂ ಕಾರ್ಬೊನೇಟ್ ಹಾಗೆ ಇರುತ್ತೆ. ಗೆಳೆಯರೆ, ಇದು ಟ್ರೋನಾ ಕಲ್ಲು ಸೋಡಿಯಂ ಕಾರ್ಬೊನೇಟ್ ಆಗುವ ಒಂದು ಹಂತ. ಈಗ ಕಾರ್ಬನ್ ಡೈಆಕ್ಸೈಡ್ ಹೇಗೆ ಸಿಗುತ್ತೆ ಅಂತ ನೋಡೋದಾದ್ರೆ, ಲಕ್ಷಾಂತರ ವರ್ಷಗಳ ಹಿಂದೆ ನ್ಯಾಚುರಲ್ ಆಗಿ ಫಾರ್ಮೇಶನ್ ಆಗಿರುವ ಲೈಮ್ ಸ್ಟೋನ್ ಕಲ್ಲುಗಳನ್ನು factory ಗೆ ತಗೊಂಡು ಬರ್ತಾರೆ. ಈ ಒಂದು ಲೈಮ್ ಸ್ಟೋನ್ ಕಲ್ಲುಗಳು ಎಲ್ಲಿ ಸಿಗುತ್ತಪ್ಪ ಅಂತಂದ್ರೆ ಸಮುದ್ರದ ಆಳದಲ್ಲಿ ಸಿಗುತ್ತೆ, ದೊಡ್ಡ ದೊಡ್ಡ ನದಿಯ ತೀರದಲ್ಲಿ ಸಿಗುತ್ತೆ ಮತ್ತು ದೊಡ್ಡ ದೊಡ್ಡ ಗುಹೆಯಲ್ಲಿ ನ್ಯಾಚುರಲ್ ಆಗಿ ಫಾರ್ಮೇಶನ್ ಆಗಿರುತ್ತೆ. ಈ ಲೈಮ್ ಸ್ಟೋನ್ ಕಲ್ಲುಗಳನ್ನು factory ಗೆ ಬಂದ ತಕ್ಷಣ ಇವುಗಳನ್ನು ಬಿಸಿ ಮಾಡ್ತಾರೆ. ಬಿಸಿ ಮಾಡಿದಾಗ ನ್ಯಾಚುರಲ್ ಆಗಿ carbon dioxide CO2 gas release ಮಾಡುತ್ತೆ. ಆ ಗ್ಯಾಸ್ ಅನ್ನ ಸ್ಟೋರ್ ಮಾಡಿ ಇಟ್ಕೊಂತಾರೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ ಮಿಕ್ಸಿಂಗ್ ಹಂತ. ದೊಡ್ಡ ದೊಡ್ಡ ಮಿಕ್ಸಿಂಗ್ thanks ಒಳಗಡೆ ಸೋಡಿಯಂ ಕಾರ್ಬೊನೇಟ್, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಅನ್ನು ತುಂಬಿಸ್ತಾರೆ. 45 ನಿಮಿಷದಿಂದ 2 ಗಂಟೆಯ ತನಕ ಚೆನ್ನಾಗಿ ಮಿಕ್ಸಿಂಗ್ ಮಾಡ್ತಾರೆ. ಈ ಮೂರು ಮಿಕ್ಸಿಂಗ್ ಆಗುವಾಗ ಕೆಮಿಕಲ್ ರಿಯಾಕ್ಷನ್ ಆಗಿ ವೈಟ್ ಕ್ರಿಸ್ಟಲ್ಸ್ ಹೊರಗಡೆ ಬರುತ್ತೆ. ಕೆಲವೊಂದು ಸಲ ಕೇವಲ 45 ನಿಮಿಷಕ್ಕೆ ವೈಟ್ ಕ್ರಿಸ್ಟಲ್ಸ್ ಫಾರ್ಮೇಶನ್ ಆಗುತ್ತೆ. ಇನ್ನು ಕೆಲವೊಂದು ಸಲ 2 ತಾಸು ಬೇಕಾಗುತ್ತೆ. ಗೆಳೆಯರೆ, ಈಗ ಕ್ರಿಸ್ಟಲ್ಸ್ ಹೊರಗಡೆ ಬಂದಿದೆ. ಮುಂದಿನ ಹಂತ ಯಾವ್ದಪ್ಪ ಅಂತಂದ್ರೆ Crystal separation. ಈ ಕ್ರಿಸ್ಟಲ್ಸ್ಗಳಲ್ಲಿ ಸಾಕಷ್ಟು ನೀರಿನ ಅಂಶ ಇರುತ್ತೆ. ಹಾಗಾಗಿ ಈ ಕ್ರಿಸ್ಟಲ್ ಸಪರೇಷನ್ ಒಳಗಡೆ ಈ ಕ್ರಿಸ್ಟಲ್ಸ್ ಅನ್ನು ಹಾಕಿದ್ರೆ ನೀರು ಬೇರೆ ಆಗುತ್ತೆ, ಕ್ರಿಸ್ಟಲ್ಸ್ ಬೇರೆ ಆಗುತ್ತೆ. ಈ ಕ್ರಿಸ್ಟಲ್ಸ್ಗಳಲ್ಲಿ ನೀರಿನ ಅಂಶ ಇತ್ತು ಅಂತಂದ್ರೆ ಸೋಡಾ ಮಾಡೋದಕ್ಕೆ ಬರೋದಿಲ್ಲ, ಕಂಪ್ಲೀಟ್ ಆಗಿ ಡ್ರೈ ಇರಬೇಕು. ಈ ಒಂದು ಕ್ರಿಸ್ಟಲ್ಸ್ ಅನ್ನು ನೋಡಿದ್ರೆ ಎಲ್ಲರಿಗೂ ನೆನಪಾಗೋದು ಸಕ್ಕರೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ, ಚೆಕ್ ಮಾಡಿ. ಒಂದು ಬೌಲ್ ಸಕ್ಕರೆ, ಒಂದು ಬೌಲ್ ಸೋಡಾ ಕ್ರಿಸ್ಟಲ್ಸ್ ಅನ್ನು ಅಕ್ಕಪಕ್ಕ ಇಟ್ಟರೆ ಯಾರಿಗೂ ಕಂಡು ಹಿಡಿಯೋದಕ್ಕೆ ಸಾಧ್ಯವಿಲ್ಲ ಯಾವುದು ಸಕ್ಕರೆ ಯಾವುದು ಸೋಡಾ ಕ್ರಿಸ್ಟಲ್ಸ್ ಅಂತ. ಈ ಒಂದು ಸೋಡಾ ಕ್ರಿಸ್ಟಲ್ಸ್ ಇಂದ ನೀರು ಹೊರಗಡೆ ಹೋಗಿರ್ಬೋದು, ಆದರೆ ಈ ಒಂದು ಸೋಡಾ ಕ್ರಿಸ್ಟಲ್ಸ್ ಸ್ವಲ್ಪ ಮೆತ್ತ ಮೆತ್ತಗೆ ಇರುತ್ತೆ. ಹಾಗಾಗಿ ಇದನ್ನು ಗಟ್ಟಿಯಾಗಿ ಮಾಡೋದಕ್ಕೆ ಮುಂದಿನ ಹಂತಕ್ಕೆ ಕಳಿಸಲಾಗುತ್ತೆ. ಮುಂದಿನ ಹಂತ ಡ್ರೈಯಿಂಗ್ ಹಂತ. ಈ ಡ್ರೈಯಿಂಗ್ ಮಷಿನ್ಸ್ ಒಳಗಡೆ ಸೋಡಾ ಕ್ರಿಸ್ಟಲ್ಸ್ ಅನ್ನು ತುಂಬಿಸ್ತಾರೆ. ನಂತರ ಬಿಸಿ ಗಾಳಿಯನ್ನು ಬಿಟ್ಟು ಬಿಟ್ಟು ಸೋಡಾ ಕ್ರಿಸ್ಟಲ್ಸ್ ಅನ್ನು ಗಟ್ಟಿ ಮಾಡ್ತಾರೆ. ಗಟ್ಟಿಯಾದ ತಕ್ಷಣ ಒಂದು ನಿಮಿಷನೂ ಸಮಯ ವ್ಯರ್ಥ ಮಾಡದೆ ತಕ್ಷಣ ಗ್ರೈಂಡಿಂಗ್ ಮಷೀನ್ಗೆ ಹಾಕ್ತಾರೆ. ಈ ಒಂದು ಸೋಡಾ ಕ್ರಿಸ್ಟಲ್ಸ್ ಅನ್ನು ಗ್ರೈಂಡಿಂಗ್ ಮಷಿನ್ಗಳು ಚೆನ್ನಾಗಿ ಗ್ರೈಂಡ್ ಮಾಡಿ ಫೈನ್ ಪೌಡರ್ ಮಾಡುತ್ತೆ. ಗೆಳೆಯರೆ, ಅಡಿಗೆ ಸೋಡಾದ ಪೌಡರ್ ಕಂಪ್ಲೀಟ್ ಆಗಿ ರೆಡಿಯಾಗಿದೆ. ಪ್ಯಾಕಿಂಗಿಗೆ ಹೋಗುತ್ತೆ, ಪ್ಯಾಕ್ ಆಗುತ್ತೆ, ಮಾರಾಟಕ್ಕೆ ಹೋಗುತ್ತೆ. ಗೆಳೆಯರೆ, ಅತಿ ಹೆಚ್ಚು ಅಡಿಗೆ ಸೋಡಾ ತಯಾರು ಮಾಡುವ ದೇಶ ಯಾವ್ದಪ್ಪ ಅಂತಂದ್ರೆ ಅದು ಬೇರೆ ಯಾವ ದೇಶನೂ ಅಲ್ಲ, ಅದೇ ಚೈನಾ. ಎರಡನೇ ದೇಶ ಯುನೈಟೆಡ್ ಸ್ಟೇಟ್ಸ್, ಮೂರನೇ ದೇಶ ಟರ್ಕಿ, ನಾಲ್ಕನೇ ದೇಶ ಭಾರತ. ಆದರೆ ಪ್ರಪಂಚದಲ್ಲಿ ಅತಿ ಹೆಚ್ಚು ಸೋಡಾ ಬಳಕೆ ಆಗುವ ದೇಶಗಳಲ್ಲಿ ಭಾರತ ದೇಶವೇ ನಂಬರ್ 1 ಇದೆ. ಈ ಸೋಡಾ ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡುವ ಕಾರ್ಮಿಕರು 101% ತಪ್ಪದೇ ಸ್ಟ್ರಿಕ್ಟ್ ಆಗಿ ಮಾಸ್ಕ್ ಅನ್ನು ಧರಿಸಲೇಬೇಕು. ಕಾರಣ ಆರೋಗ್ಯದ ಸಮಸ್ಯೆ. ಸೋಡಾ ಡಸ್ಟ್ ಬಹಳ ಸ್ಟ್ರಾಂಗ್ ಆಗಿರುತ್ತೆ. ಮಾಸ್ಕ್ ಹಾಕದೆ ಹಾಗೆ ಕೆಲಸ ಮಾಡಿದ್ರೆ ಕಂಟಿನ್ಯೂಸ್ ಆಗಿ ಕೆಮ್ಮು ಶೀತ ಬರುತ್ತೆ. ಅಷ್ಟೇ ಅಲ್ಲದೆ ಡೇಂಜರಸ್ ಅಸ್ತಮ ಕೂಡ ಬರುವ ಸಾಧ್ಯತೆ ತುಂಬಾ ಹೆಚ್ಚಿರುತ್ತೆ. ಈ ಸೋಡಾ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗೆ ಸ್ವಲ್ಪ ಡ್ರೈ ಸ್ಕಿನ್ ಆಗುತ್ತೆ ಮತ್ತು ಸ್ಕಿನ್ ಅಲ್ಲಿ ಸಾಕಷ್ಟು ಇರಿಟೇಷನ್ಗಳು ಎದ್ದು ಕಾಣುತ್ತೆ. ಈ ಒಂದು soda powder strong natural chemicals ಆಗಿರೋದ್ರಿಂದ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಬಹಳ ಮುಂಜಾಗೃತ ಕ್ರಮವನ್ನು ವಹಿಸಿ ಕೆಲಸ ಮಾಡ್ತಾರೆ. ಗೆಳೆಯರೆ, ಈ ಒಂದು ವಿಚಾರನ ನೀವು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು. ಅದೇನಪ್ಪಾ ಅಂತಂದ್ರೆ ಸೋಡಿಯಂ ಕಾರ್ಬೋನೇಟ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಇವೆರಡೂ ಕೂಡ ಪ್ರಪಂಚದಲ್ಲೇ ಅತ್ಯಂತ ಸ್ಟ್ರಾಂಗೆಸ್ಟ್ ನ್ಯಾಚುರಲ್ ಕೆಮಿಕಲ್ಸ್. ಸೋಡಾ ಬಳಕೆಯಿಂದ ಅತಿ ದೊಡ್ಡ ಸಮಸ್ಯೆ ಎದುರಾಗುತ್ತೆ. ಅದು ಯಾವುದಪ್ಪ ಅಂತಂದ್ರೆ ಕಿಡ್ನಿ ಸ್ಟೋನ್. ಪ್ರತಿನಿತ್ಯ ಸೋಡಾ ಬೆರೆಸಿರುವ ಆಹಾರವನ್ನು ತಿಂದಾಗ ಕಿಡ್ನಿ ಸ್ಟೋನ್ ಸಮಸ್ಯೆ ಹೆಚ್ಚಾಗುತ್ತೆ. ಕಾರಣ ಏನಪ್ಪಾ ಅಂತಂದ್ರೆ ಇದು ನ್ಯಾಚುರಲ್ ಆಗಿ ಸಿಗುವ ಒಂದು ಸ್ಟ್ರಾಂಗ್ ಕೆಮಿಕಲ್. ಹೊಟ್ಟೆ ಒಳಗಡೆ ಡೈಜೆಷನ್ ಆಗೋದಕ್ಕೆ ಇದು ತರಕಾರಿ ಅಲ್ಲ, ಸೊಪ್ಪಲ್ಲ. ಈಗ ಸೋಡಾ ದೋಸೆ ಹಿಟ್ಟೊಳಗೆ ಹಾಕಿದ್ರೆ, ಇಡ್ಲಿ ಹಿಟ್ಟೊಳಗೆ ಹಾಕಿದ್ರೆ ಖಂಡಿತವಾಗಿಯೂ ಡಿಸಾಲ್ವ್ ಆಗುತ್ತೆ, ಕರಗುತ್ತೆ.
ಆದ್ರೆ ಈ ಸೋಡಾ ಕರಗಿದ್ರೂ ಕೂಡ ಸೋಡಾದ ಒಂದು ಹಾರ್ಡ್ನೆಸ್ ಕಂಟೆಂಟ್ ಹಾಗೆ ಇರುತ್ತೆ. ಪ್ರತಿನಿತ್ಯ ಸೋಡಾ ಬೆರೆಸಿರುವ ಆಹಾರವನ್ನು ತಿನ್ನುತ್ತಾ ಹೋದಾಗ ನ್ಯಾಚುರಲ್ ಆಗಿ ಬಾಡಿಯಲ್ಲಿ ಒಂದು ಬದಲಾವಣೆಗಳಾಗುತ್ತೆ. ಅದೇನಪ್ಪಾ ಅಂತಂದ್ರೆ ದೇಹದ ಒಳಗಡೆ ನೀರಿನ ಅಂಶವನ್ನು ಸೋಡಾ ಕಡಿಮೆ ಮಾಡುತ್ತೆ. ದೇಹದ ಒಳಗಡೆ ಇರುವ ಕ್ಯಾಲ್ಸಿಯಂ, ಆಕ್ಸಲೇಟ್, ಯೂರಿಕ್ ಆಸಿಡ್ ಮತ್ತು ಫಾಸ್ಫೇಟ್ ಗಟ್ಟಿ ಆಗುತ್ತೆ. ಕ್ಯಾಲ್ಸಿಯಂ, ಆಕ್ಸಲೇಟ್, ಯೂರಿಕ್ ಆಸಿಡ್ ಮತ್ತು ಫಾಸ್ಫೇಟ್ ಇವು ದೇಹದಲ್ಲಿ ಸಾಮಾನ್ಯವಾಗಿ ಉಂಟಾಗುವ ಅಂಶಗಳು. ಕಿಡ್ನಿ ಇವುಗಳನ್ನು ಫಿಲ್ಟರ್ ಮಾಡಿ ಮೂತ್ರದ ಮೂಲಕ ಹೊರ ಹಾಕ್ತಾ ಇರುತ್ತೆ. ಅತಿ ಹೆಚ್ಚು ಸೋಡಾ ದೇಹದ ಒಳಗಡೆ ಹೋದ್ರೆ ದೇಹದಲ್ಲಿ ಇರುವ ನೀರಿನ ಅಂಶ ಕಮ್ಮಿ ಆಗುತ್ತೆ, ಕಿಡ್ನಿ ಕೆಲಸ ಕೂಡ ಕಮ್ಮಿ ಆಗುತ್ತೆ. ಕಿಡ್ನಿ ಕೆಲಸ ಯಾವಾಗ ಕಮ್ಮಿ ಆಗುತ್ತೆ, ಫಿಲ್ಟರಿಂಗ್ ಕೂಡ ಕಮ್ಮಿ ಆಗುತ್ತೆ. ಈ ಒಂದು ಕ್ಯಾಲ್ಸಿಯಂ, ಆಕ್ಸಲೇಟ್, ಯೂರಿಕ್ ಆಸಿಡ್ ಮತ್ತು ಫಾಸ್ಫೇಟ್ ಫಿಲ್ಟರ್ ಆಗ್ತಾ ಇಲ್ಲ, ಕಿಡ್ನಿಯಲ್ಲಿ ಸಣ್ಣ ಸಣ್ಣದಾಗಿ ಕ್ರಿಸ್ಟಲ್ಸ್ ಆಗಿ ಬದಲಾಗುತ್ತೆ. ಪ್ರತಿದಿನ ಇದು ಹೆಚ್ಚಾಗಿ ಹೆಚ್ಚಾಗಿ ದೊಡ್ಡ ಕಲ್ಲಾಗಿ ಬದಲಾಗುತ್ತೆ. ಈಗ ಭಾರತ ದೇಶದಲ್ಲಿ ಸೋಡಾ ಎಲ್ಲ ತಿನ್ನುವ ಪದಾರ್ಥಕ್ಕೂ ಬಳಸ್ತಾರೆ, ಮನೆಯಲ್ಲೂ ಬಳಸ್ತಾರೆ, ಹೋಟೆಲ್ಗಳಲ್ಲೂ ಬಳಸ್ತಾರೆ. ಗೆಳೆಯರೇ, ಪ್ರಪಂಚದಲ್ಲಿ ಯಾವುದೇ ಆಹಾರ ತಿನ್ನಿ, ಏನ್ ಬೇಕಾದ್ರೂ ತಿನ್ನಿ, ಅದನ್ನು ಜೀರ್ಣಪಡಿಸುವ ಒಂದು ಶಕ್ತಿ ದೇಹದಲ್ಲಿ ಇರುತ್ತೆ. ಆದರೆ ಎಲ್ಲದಕ್ಕೂ ಲಿಮಿಟ್ ಅಂತ ಇರುತ್ತೆ. ಅತಿಯಾದ್ರೆ ಅಮೃತವು ವಿಷ ಆಗುತ್ತೆ. ನೀವು ಪ್ರತಿದಿನ ಸೋಡಾ ಬೆರೆಸಿರುವ ಆಹಾರವನ್ನು ತಿನ್ನುತ್ತಾ ಹೋದ್ರೆ ಸೋಡಾ ಹೊಟ್ಟೆಯಲ್ಲಿ ವಿಷವಾಗಿ ಬದಲಾಗುತ್ತೆ. ಅದೇ ಸೋಡಾ ಬೆರೆಸಿರುವ ಆಹಾರವನ್ನು ವಾರದಲ್ಲಿ 2 ಅಥವಾ 3 ದಿನ ತಿಂದ್ರೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಗೆಳೆಯರೆ, ಈಗ ಮಾರುಕಟ್ಟೆಯಲ್ಲಿ ಆರ್ಗ್ಯಾನಿಕ್ ಸೋಡಾ ಕೂಡ ಬಂದಿದೆ. ಸೋಡಾದಲ್ಲೂ ಕೂಡ ಆರ್ಗ್ಯಾನಿಕ್ ಅಂತ ನೀವು ಕೇಳಬಹುದು. ಎಸ್, ಖಂಡಿತವಾಗಿಯೂ ಆರ್ಗ್ಯಾನಿಕ್. ಈ ಒಂದು ಆರ್ಗ್ಯಾನಿಕ್ ಸೋಡಾದಲ್ಲಿ ಸೋಡಾದ ಅಂಶ ಬಹಳ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಇದ್ರ ಜೊತೆ ನಿಂಬೆಹಣ್ಣಿನ ರಸ ಕೂಡ ಬೆರೆಸಿರ್ತಾರೆ. ಇವೆರಡನ್ನು ಬಳಸಿ ಸೋಡಾ ತಯಾರು ಮಾಡೋದ್ರಿಂದ ಇದನ್ನು ಆರ್ಗ್ಯಾನಿಕ್ ಸೋಡಾ ಅಂತ ಕರೀತಾರೆ. ಈ ಒಂದು ಆರ್ಗ್ಯಾನಿಕ್ ಸೋಡಾ ತಿನ್ನೋದ್ರಿಂದ ದೇಹದಲ್ಲಿ ನೀರಿನ ಸಮಸ್ಯೆ ಉಂಟಾಗಲ್ಲ, ಕಿಡ್ನಿ ಸ್ಟೋನ್ಸ್ ಬರಲ್ಲ. ಸೋಡಾ ತಿನ್ನುವ ಅಭ್ಯಾಸ ಇದ್ದಲ್ಲಿ ಆರ್ಗ್ಯಾನಿಕ್ ಸೋಡಾ ತಿನ್ನಿ, ಆರೋಗ್ಯವಾಗಿರಿ. ಸೋಡಾ ಯಾವ ರೀತಿ ಕೆಲಸ ಮಾಡುತ್ತೋ ಅದೇ ರೀತಿ ಈ ಆರ್ಗ್ಯಾನಿಕ್ ಸೋಡಾ ಕೂಡ ಕೆಲಸ ಮಾಡುತ್ತೆ, ಆದರೆ ಆರೋಗ್ಯಕ್ಕೆ ಉತ್ತಮ. ಆರ್ಗ್ಯಾನಿಕ್ ಸೋಡಾಗಳು ಸಾಕಷ್ಟು ಅಂಗಡಿಗಳಲ್ಲಿ ಸಿಗುತ್ತೆ. ಸಾಕಷ್ಟು ಕಂಪನಿಗಳು ಕೂಡ ಆರ್ಗ್ಯಾನಿಕ್ ಸೋಡಾವನ್ನು ತಯಾರು ಮಾಡ್ತಾ ಇದೆ. ಭಾರತ ದೇಶಕ್ಕೆ ಸೋಡಾವನ್ನು ಪರಿಚಯ ಮಾಡಿದ್ದು ಬೇರೆ ಯಾರು ಅಲ್ಲ, 1880ರಲ್ಲಿ ಬ್ರಿಟಿಷ್ ವ್ಯಾಪಾರಿಗಳು. ಈ ಬೇಕಿಂಗ್ ಸೋಡಾ ತಗೊಂಡು ಬಂದು ಭಾರತ ದೇಶಕ್ಕೆ ಮಾರಾಟ ಮಾಡ್ತಾರೆ. ಅಷ್ಟೇ ಅಲ್ಲ, ಬೇಕಿಂಗ್ ಸೋಡಾವನ್ನು ಹೇಗೆ ಉಪಯೋಗಿಸಬೇಕು ಅಂತ ಕ್ಲಾಸಸ್ ಕೂಡ ಶುರು ಮಾಡ್ತಾರೆ. 1970ರಲ್ಲಿ ಇಡೀ ಭಾರತ ದೇಶಕ್ಕೆ ಸೋಡಾ ಏನು ಅಂತ ಗೊತ್ತಾಗುತ್ತೆ. 1970ರಲ್ಲೇ ಎಲ್ಲರ ಮನೆಗಳಲ್ಲಿ ಸೋಡಾ ಬಳಕೆ ಕೂಡ ಶುರು ಆಗಿರುತ್ತೆ. 1970ರ ತನಕ ಕಿಡ್ನಿ ಸ್ಟೋನ್ ಭಾರತ ದೇಶದಲ್ಲಿ ಇರಲಿಲ್ಲ. ನಂತರ ಕಿಡ್ನಿ ಸ್ಟೋನ್ ಶುರು ಆಗುತ್ತೆ. ಯಾಕಪ್ಪ ಅಂತಂದ್ರೆ ಆಹಾರದಲ್ಲಿ ಬದಲಾವಣೆ, ಸೋಡಾ ಬಳಕೆ ಹೆಚ್ಚಾಗುತ್ತೆ. ಗೆಳೆಯರೆ, ನೀವು ಪ್ರತಿನಿತ್ಯ ಸೋಡಾ ಬೆರೆಸಿರುವ ಆಹಾರವನ್ನು ಸೇವಿಸುತ್ತೀರಾ ಅಥವಾ ಇಲ್ವಾ ಅಂತ ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ.
ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯುತ್ತಾ ಇರ್ತೇನೆ. 101% ರಿಪ್ಲೈ ಕೂಡ ಮಾಡ್ತೀನಿ. ಗೆಳೆಯರೆ, ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer ನ ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. Facebook page link description box ಅಲ್ಲಿ ಇರುತ್ತೆ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಖರ್ಚು ಮಾಡಿ ನನ್ನ ವಿಡಿಯೋ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿದ್ದಕ್ಕಾಗಿ ನನ್ನ ಹೃದಯಪೂರ್ವಕ ಧನ್ಯವಾದಗಳು.